ನಮಸ್ಕಾರ ವೀಕ್ಷಕರೇ, ಅರಿವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಂದೂಡುವಿಕೆ ಅಂದರೆ ಪ್ರೋಕ್ರಾಸ್ಟಿನೇಷನ್ ಇದರ ಬಗ್ಗೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಮುಂದೂಡುವಿಕೆ ಅನ್ನೋದು ಜಗತ್ತಿನ ಅಲಿಖಿತ ನಿಯಮ ಆಗ್ಬಿಟ್ಟಿದೆ. ಬೆಳಗ್ಗೆ ಏಳೋದ್ರಿಂದ ಮೊದಲುಗೊಂಡು ರಾತ್ರಿ ಮಲಗೋವರೆಗೂ ನಾವು ಮುಂದೂಡುವಂಥ ಕೆಲವು ಅಭ್ಯಾಸಗಳನ್ನು ಮಾಡ್ಕೊಳ್ತೀವಿ. ಏಳೋ, ಕಾಲೇಜಿಗೆ ಗೊತ್ತಾಯ್ತು ಹೇಳೋ, ಆಫೀಸಿಗೆ ಗೊತ್ತಾಯ್ತು ಹೇಳ್ರಿ, ಇವೆಲ್ಲ ನಾವು ಡೈಲಾಗ್ ಕೇಳಿಸ್ಕೊತಾ ಇರ್ತೀವಿ. ರಾತ್ರಿ ಹೊತ್ತು ಇಷ್ಟೊತ್ತಾಯಿತು ಮಲ್ಕೊಳ್ಬಾರ್ದೆ, ಏ ಅದೇನು ಓದ್ತಿದ್ದೀರಿ, ಏ ನೀನೇನು ಮೊಬೈಲ್ ನೋಡ್ತಾ ಇದೆಯಾ, ಈ ಥರ ಎಲ್ಲ. ಅಂದರೆ ಏಳುವುದೂ ತಡ, ಮಲಗುವುದೂ ತಡ, ಊಟ ಮಾಡೋ, ತಿಂಡಿ ತಿನ್ನೋ, ನಾವು ಜೀವನದಲ್ಲಿ ಪ್ರತಿನಿತ್ಯ ನೋಡುವಂತಹ ಒಂದು ವರ್ತನೆಯ ಶೈಲಿ ಇದು. It's a type of behaviour, procrastination ಅಥವಾ ಮುಂದೂಡುವುದು. ಇದನ್ನು ಡಿಫೈನ್ ಮಾಡಬೇಕು ಅಥವಾ ಇದರ ಒಂದು ಇದೇನು ಹೇಳುತ್ತೆ ಅಂದರೆ, the act of delaying or postponing tasks despite knowing the negative consequences. ಬೆಳಗ್ಗೆ ಬೇಗ ಏಳದೆ ಇದ್ರೆ ದಡಗುಟ್ಕೊಂಡು ಆಫೀಸ್ಗೆ ಹೋಗ್ಬೇಕು ಅನ್ನೋದು ಅದು ಗೊತ್ತಿದೆ, ಆದರೂ ತಡವಾಗಿ ಏಳೋದು. ಈ ರೀತಿಯಲ್ಲಿ ಅಂದರೆ ನಮಗೆ ಪರಿಣಾಮಗಳು ಗೊತ್ತಿದ್ದು ಕೆಲಸಗಳನ್ನು ಮುಂದೂಡುವುದನ್ನು ನಾವು ಮುಂದೂಡುವಂಥ ಅಭ್ಯಾಸವನ್ನು ಮುಂದೂಡುವಿಕೆ ಅಥವಾ ಪ್ರೋಕ್ರಾಸ್ಟಿನೇಷನ್ ಅಂತೀವಿ. ಇದು ಹೆಚ್ಚು ಎಲ್ಲಿ ಕಂಡು ಬರುತ್ತೆ ಗೊತ್ತಾ? Teenagers, 80 to 95% college students are facing this problem, and 20% of the adults, ಶೇಕಡ 80ರಿಂದ 95 ಜನ ವಿದ್ಯಾರ್ಥಿಗಳು ಮತ್ತು 20% ನಾವು ದೊಡ್ಡವರು ಈ ಒಂದು ಸಮಸ್ಯೆಗೆ ಒಳಗಾಗಿರ್ತೀವಿ ಸಾಮಾನ್ಯವಾಗಿ. ಹೀಗಾಗಿ ಈ ವಿಷಯದ ಪ್ರಾಮುಖ್ಯತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ನಾನು ಮಾತನ್ನು ಮುಂದುವರಿಸ್ತಾ, ಇದು ಹೇಗೆ ನಮ್ಮ ಕಾರ್ಯಕ್ಷಮತೆಯ ಮೇಲೆ ಪ್ರಭಾವವನ್ನು ಬೀರುತ್ತೆ, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ ಮತ್ತು ಜೀವನದ ಸಂತೃಪ್ತಿಯನ್ನು ಪಡೆದುಕೊಳ್ಳುವುದರ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತೆ ಈ ಮುಂದೂಡುವಿಕೆ ಅನ್ನುವುದು ಅನ್ನೋ ವಿಚಾರವಾಗಿ ನಾನು ಮಾತುಗಳನ್ನು ಮುಂದುವರಿಸ್ತೇನೆ. ಮುಂದೂಡುವಿಕೆ ಅಂದ್ರೇನು ಅಂತ ನಮಗೆ ಗೊತ್ತಾಗೋಯ್ತು. ಅಂದರೆ ಪರಿಣಾಮ ಗೊತ್ತಿದ್ದು ಮಾಡಬೇಕಾದ ಕೆಲಸವನ್ನ ಮುಂದಕ್ಕೆ ಮುಂದಕ್ಕೆ ಹಾಕ್ತಾ ಇರೋದು. ಶ್ರೀಕಂಠ ಫೋನ್ ಮಾಡ್ತಾ ಇರ್ತಾನೆ ನನಗೆ, ಸಾರ್ ನಾವು ನೆಕ್ಸ್ಟ್ ವಿಡಿಯೋ ಶೂಟ್ ಮಾಡಬೇಕು, ನಾನು ಹೇಳ್ತೀನಿ, ಏ ಸ್ವಲ್ಪ ತಡೆಯೋ, ಮುಂದಿನ ವಾರ ಮಾಡೋಣ, ಏನೋ ಕೆಲಸ. ಆದರೆ ನಮ್ದೊಂದು ಕಮಿಟ್ಮೆಂಟ್ ಇರುತ್ತಲ್ವ, ನಾವು ಇಂಥ ದಿನ ಇಂಥ ಹೊತ್ತು ಇಷ್ಟೊತ್ತಿಗೆ ನಮ್ಮದೊಂದು ಚಾನೆಲ್ನಲ್ಲಿ ಈ ವಿಡಿಯೋವನ್ನು ಪ್ರಸಾರ ಮಾಡ್ತೇವೆ, ನೀವೆಲ್ಲ ಕಾಯ್ತಾ ಇರ್ತೀರಾ. ಈಗಾಗಲೇ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ನೀವು ಕಾಯ್ತಾ ಇರ್ತೀರಾ ವಿಡಿಯೋ ನೋಡಬೇಕು ಅಂತ. ನಿಮ್ಮ ಸ್ನೇಹಿತರಿಗೆ ಎಷ್ಟೋ ಜನ ತಿಳಿಸ್ತೀರಾ, ಲೈಕ್ ಬಟನ್ಗಳನ್ನು ಒತ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿಸ್ತಾ ಇರ್ತೀರಾ, ನೀವು ಮಾಡ್ತಾ ಇರ್ತೀರಾ.
ಇದೆಲ್ಲ ನಾನು ಮುಂದೂಡ್ಬಿಟ್ರೆ, ಶ್ರೀಕಂಠ ನೆನಪು ಮಾಡಿದ್ರು ನಾನು ಮುಂದೂಡ್ಬಿಟ್ರೆ, ವಿಡಿಯೋ ಸಕಾಲಕ್ಕೆ ಬರದೇ ಇದ್ರೆ, ನಿಮಗದು ದೊರೀದೇ ಇದ್ರೆ ಈ ಪರಿಣಾಮ ನೋಡಿ. ಇದನ್ನೇ ನಾ ಹೇಳಿದ್ದು, ಕಾರ್ಯಕ್ಷಮತೆ ಯಾವ ರೀತಿಯಲ್ಲಿ ಪ್ರಭಾವ ಬೀರುತ್ತೆ, ಜೀವನ ಸಂತೃಪ್ತಿಯನ್ನು ಪಡ್ಕೊಳ್ಳೋದ್ರಲ್ಲಿ ಯಾವ ರೀತಿ ಈ ಮುಂದೂಡುವಿಕೆ ನೆಗೆಟಿವ್ ಅಥವಾ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ, ಇವನ್ನೆಲ್ಲ ನಾವು ನೋಡ್ತೇವೆ. ಈಗ ಕಾರಣಗಳೇನು, ಯಾಕೆ ನಾವು ಮುಂದಕ್ಕೆ ಹಾಕ್ತೇವೆ ಅನ್ನೋದನ್ನ ಕ್ರಮವಾಗಿ ನೋಡೋಣ. ಒಂದು ಸೈಂಟಿಫಿಕ್ ಆಗಿ, ಅಂದರೆ ವೈಜ್ಞಾನಿಕವಾಗಿ ವಿಮರ್ಶೆ ಮಾಡಬೇಕು. ಇದು ಮನುಷ್ಯನ ಸಹಜ ಸ್ವಭಾವ. 80 to 95% college students, 20% adults, we are going through this process. ಅಂದರೆ ಇದು ಕಾರಣ ಏನಿರಬೇಕು, ಅಷ್ಟೇ ಸೂಕ್ಷ್ಮವಾಗಿರ್ಬೇಕಲ್ವಾ? ಯಾತಕ್ಕೆ ಅಂತ ನೋಡಿದಾಗ ಮುಖ್ಯವಾಗಿ ಮೂರ್ನಾಲ್ಕು ಬಗೆಯ ನಮಗೆ ಕಾರಣಗಳು ಸಿಕ್ಕತ್ತೆ. ಮೂರು ಬಗೆ ಮುಖ್ಯವಾಗಿ ನಮಗೆ ಸಿಕ್ಕೋದು. ಅದರಲ್ಲಿ ಮೊದಲನೇದಿದೆಯಲ್ಲ, ತಕ್ಷಣದ ಲಾಭ. ನನಗಿವಾಗ ಒಂದು ಕೆಲಸವನ್ನು ಮುಂದಕ್ಕೆ ಹಾಕಿದ್ರೆ ನನಗೇನು ತಕ್ಷಣದ ಲಾಭ ಅಂತಂದರೆ, ಮುಂದೆ ಗಂಟೆಗಟ್ಟಲೆ ಕೂತ್ಕೋಬೇಕು, ಆ ಲೈಟ್ ಫೇಸ್ ಮಾಡಬೇಕು, ಮೈಕ್ ತಗಲಾಕೋಬೇಕು, ಒಂದು ವಿಷಯಕ್ಕೆ ನಾನು ತಯಾರಿ ಮಾಡಬೇಕು, ಮಾತನಾಡಬೇಕು ಅಲ್ವಾ? ನಾನೇನಾರು ಈ ವಾರ ಬೇಡ ಮುಂದಿನ ವಾರ ಮಾಡೋಣ ಅಂದರೆ ನನ್ಗೆ ಆ ಒಂದು ವಾರ ಬಿಡುವು ಸಿಕ್ತಲ್ಲ, ಅದು ತಕ್ಷಣದ ಲಾಭ, the present bias ಅಂತ ನಾವು ಕರಿತೇವೆ. ಈಗ ಊಟ ಮಾಡೋದನ್ನ ನಾನು ಬಿಟ್ಬಿಟ್ರೆ ಇದೊಂದು ರೀಲ್ ಪೂರ್ತಿ ನೋಡ್ಬೋದು, ಇದೊಂದು ಫೇಸ್ಬುಕ್ ಸ್ಟೇಟಸ್ ಕಂಪ್ಲೀಟ್ ಮಾಡ್ಬಿಡ್ತೀನಿ ಇರಮ್ಮ. ತಕ್ಷಣದ ಲಾಭ ಇದೆಯಲ್ಲ, ಆದರೆ ಅದರ ಪರಿಣಾಮ ಮರ್ತು ಬಿಡ್ತೀವಿ, ದೂರದ ಪರಿಣಾಮ. ಗ್ಯಾಸ್ಟ್ರಿಕ್ ಆಗುತ್ತೆ, ಊಟ ಸರಿಯಾಗಿ ಸಮಯಕ್ಕೆ ಮಾಡದೇ ಇದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಈ ಪ್ರೆಸೆಂಟ್ ಬಯಾಸ್ನಿಂದ ನಮಗೆ ತಕ್ಷಣದ ಪರಿಹಾರ ಸಿಕ್ಕಿದ್ರು ಕೂಡ ದೂರ ಪರಿಣಾಮಗಳು ನೆಟ್ಟಿಗಿರಲ್ಲ. ಲಾಂಗ್ ಟರ್ಮ್ ಬೆನಿಫಿಟ್ಸ್ನ ನಾವು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ನಾವು ಮಾಡಬೇಕಾದ ಕೆಲಸನ ಮಾಡಬೇಕಾದ ಸಮಯಕ್ಕೆ ಮಾಡಿಬಿಟ್ರೆ ಮುಂದೂಡ್ದಲೆ ಬದುಕು ಸರಾಗವಾಗಿ ಹೋಗ್ಬಿಡುತ್ತೆ. ಈ ತಕ್ಷಣದ ಪ್ರಯೋಜನ ಇದೆಯಲ್ಲ, ಅದು ಮೊದಲನೇ ಕಾರಣ. ಜಸ್ಟ್ ಸ್ನಾನ ಮಾಡೋ, ಅಯ್ಯೋ ಇನ್ನೊಂದು 10 ನಿಮಿಷ ಬಿಟ್ಟು ಮಾಡ್ತೀನಮ್ಮ. ಸಿ, ಇನ್ನು 10 ನಿಮಿಷದಲ್ಲಿ ಏನೂ ಆಗೋಗಲ್ಲ, ಅಟ್ಲೀಸ್ಟ್ ಸ್ನಾನ ಮಾಡ್ಬಿಟ್ಟಿದ್ರೆ ಅವ್ನ ಮುಂದಿನ ಕೆಲಸ ಬೇಗ ಬೇಗ ಆಗೋಗತ್ತೆ. ಆಮೇಲೆ ಎರಡನೇ ಕಾರಣ ಏನು? ಫಲದ ಕಡಿತ. ಅಂದರೆ ಸೈಂಟಿಫಿಕ್ ಟರ್ಮ್ಸಲ್ಲಿ ಹೈಪರ್ಬಾಲಿಕ್ ಡಿಸ್ಕೌಂಟಿಂಗ್ ಅಂತೀವಿ. ಹೈಪರ್ಬಾಲಿಕ್ ಡಿಸ್ಕೌಂಟಿಂಗ್ ಅಂದ್ರೇನು, ಫಲದ ಕಡಿತ ಅಂದ್ರೇನು? ಆ ಮನಸ್ಸು ಏನ್ ಮಾಡೋದು ಗೊತ್ತಾ? ಮುಂದೂಡುವ ಮನಸ್ಸಿದೆಯಲ್ಲ, ಅದು ಫ್ಯೂಚರ್ ರಿವಾರ್ಡ್ಸ್ನ ವ್ಯಾಲ್ಯೂ ಕಡಿಮೆ ಮಾಡಿ the present reward ವ್ಯಾಲ್ಯೂನ ಜಾಸ್ತಿ ತೋರಿಸುತ್ತೆ. ಅರ್ಥ ಆಗ್ತಿದ್ಯಾ ನಿಮಗೆ? ನನಗೀಗ ಫೇಸ್ಬುಕ್ ಸ್ಟೇಟಸ್ ಹಾಕೋದು ಅತಿ ಮುಖ್ಯ ಆಗತ್ತೆ, ಅದರ ವ್ಯಾಲ್ಯೂ ಜಾಸ್ತಿ ಅದನ್ನು ಜಾಸ್ತಿ ಪ್ರೊಜೆಕ್ಟ್ ಮಾಡ್ತಾ ಇದೆ ಮನಸ್ಸು. ಅದರ ದೂರ ಪರಿಣಾಮ ಏನು? ಊಟ ಲೇಟ್ ಆಗೋದ್ರಿಂದ ದೇಹದ ಮೇಲೆ, ಆರೋಗ್ಯದ ಮೇಲೆ ಆಗುವಂಥ ಪರಿಣಾಮವನ್ನು ಡಿಸ್ಕೌಂಟ್ ಮಾಡುತ್ತದು. ಪರವಾಗಿಲ್ಲ, ಊಟ ತಾನೇ 5 ನಿಮಿಷ ತಡವಾಗಿ ಮಾಡ್ತೀನಿ, ಆದರೆ ಅಷ್ಟರಲ್ಲಿ ಹಸಿವು ಮುಚ್ಚೋಗೋ ಸಾಧ್ಯತೆಗಳಿದೆ ಅಂತ ನಮ್ಗೆ ಅರಿವಿಗೆ ಬರಲ್ಲ. ಈ ರೀತಿಯಲ್ಲಿ ಸೊ ಡಿಸ್ಕೌಂಟಿಂಗ್, ಹೈಪರ್ಬಾಲಿಕ್ ಡಿಸ್ಕೌಂಟಿಂಗ್, ಇದು ಎರಡನೇ ಕಾರಣ. ಇದು ಮಾನಸಿಕ ಗ್ರಹಿಕೆಯ ದೃಷ್ಟಿಯಿಂದ ಆಗುವಂತಹ ಎರಡು ಕಾರಣಗಳು. ಇಟ್ಸ್ ಮನಸ್ಸು ಮುಂದೂಡುವುದನ್ನು ಯಾಕೆ ಮಾಡುತ್ತೆ ಅನ್ನುವಾಗ ಕಣ್ಣಿಗೆ ತಕ್ಷಣ ಗೋಚರಿಸೋದು ಇವೆರಡು ಕಾರಣ. ಒಂದು ಪ್ರೆಸೆಂಟ್ ಬಯಾಸ್, ತಕ್ಷಣದ ಪ್ರಯೋಜನ. ಎರಡನೇದು ಫಲದ ಕಡಿತ. ಈಗ ಎರಡನೇ ವರ್ಗದ ಕಾರಣಗಳೇನು? ಎಮೋಷನಲ್ ರೀಸನ್ಸ್, ಭಾವನಾತ್ಮಕ ಕಾರಣಗಳೇನು? ಆತಂಕ, fear of failure or criticism. ಆತಂಕ ಅಂದರೆ ಆಂಗ್ಸೈಟಿ. ಭಾಷಣ ಮಾಡಬೇಕು, ಹೆಸರು ಕೊಟ್ಬಿಟ್ಟಿರ್ತೀವಿ ಕಾಲೇಜಲ್ಲಿ, ಸ್ಕೂಲಲ್ಲಿ ನೋಡ್ತೀವಿ ಭಾಷಣ, ಹೆಸರು ಕರೀತಾರೆ ಗಿರೀಶ ಅಂದರೆ ಅವನು ಅಲ್ಲೇ ಇರ್ತಾನೆ. ಅವನು ಸಾರ್ ನಾನು ಆಮೇಲೆ ಮಾತಾಡ್ತೀನಿ ಸಾರ್, ಸುರೇಶ ಮಾತಾಡ್ಬಿಡ್ಲಿ ಸಾರ್. ಫಿಯರ್, ಆಂಗ್ಸೈಟಿ, ಇದು ಭಾವನಾತ್ಮಕ ಕಾರಣ. ಕೊನೆಗೆ ಅವನ್ನೆಲ್ಲ ಸೇರಿ ಅವನ ಫ್ರೆಂಡ್ಸ್ ತಳ್ಳಬೇಕು ಸ್ಟೇಜಿಗೆ. ಇದು ಮುಂದೂಡೋದಕ್ಕೆ ಒಂದು ಕಾರಣ. ಇದು ಯಾರನ್ನೂ ಬಿಟ್ಟಿದ್ದಲ್ಲ ಬಿಡಿ. This fear or this anxiety of postpone ಮಾಡೋದಕ್ಕೆ ಇದೊಂದು ಕಾರಣ. ಪ್ರೊಕ್ರಾಸ್ಟಿನೇಟ್ ಮಾಡೋಕ್ಕೆ, ಮುಂದೂಡೋದಕ್ಕೆ ಭಾವನಾತ್ಮಕ ಕಾರಣಗಳಲ್ಲಿ ಮೊದಲನೇ ಕಾರಣ anxiety, the fear of failure. ಪರೀಕ್ಷೆ ಬರೆಯಲ್ಲ ಎಷ್ಟೋ ಮಕ್ಕಳು, ಆಮೇಲೆ ಆ ವಿಷಯಕ್ಕೆ ನಾನು ಬರ್ತೇನೆ. ಪರೀಕ್ಷೆ ಬರೆಯೋದಿರಲಿ, ಇದು ಯಾವ ಮಟ್ಟಕ್ಕೆ ಬದುಕನ್ನು ಎತ್ಕೊಂಡು ಹೋಗ್ಬಿಡುತ್ತೆ ಅಂದರೆ ಕೆಲ್ಸಕ್ಕೆ ಸೇರ್ಕೊಳ್ಳಲ್ಲ, ಮದುವೆ ಮಾಡ್ಕೊಳ್ಳಲ್ಲ, ಸಮಾಜದಲ್ಲಿ ಮಿಕ್ಸ್ ಆಗಲ್ಲ. ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅವಾಯ್ಡೆನ್ಸ್ ಬಿಹೇವಿಯರ್ಗೆ ಮೂಲ ಬೀಜ ಆಗ್ಬಿಡುತ್ತೆ. ಇದು ಭಾವನಾತ್ಮಕ ಕಾರಣ. ಆಮೇಲೆ ಎರಡನೇ ಕಾರಣ ಭಾವನಾತ್ಮಕವಾದ ವಿಚಾರದಲ್ಲಿ ಅಂತಂದ್ರೆ ಪರಿಪೂರ್ಣತಾವಾದ, ಪರ್ಫೆಕ್ಷನಿಸಮ್. ಯಾಕೆ ಮುಂದೂಡ್ತೀವಿ ಅಂತಂದ್ರೆ ಕೆಲಸ ಪರ್ಫೆಕ್ಟ್ ಆಗ್ಬೇಕು. ಬಾರೆ ಶೂಟಿಂಗ್ ಮಾಡೋಣ, ಏ ಇಲ್ಲ ಸಾರ್ ಲೈಟಿಂಗ್ ಸರಿ ಇಲ್ಲ, ಹೊಸ ಲೈಟ್ ತರಬೇಕು, ಏ ಇರೋದ್ರಲ್ಲಿ ಮಾಡೋಣ ಬನ್ರಿ ನಾವು ಕಮಿಟ್. ಹಾಂ, ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ.
ಪರ್ಫೆಕ್ಷನಿಸಮ್ ನಮ್ಮ ಪ್ರೆಸ್ಸಲ್ಲಿ ನೋಡ್ಬೇಕು ನೀವು ಈ ಪರ್ಫೆಕ್ಷನಿಸಮ್ ಕತೆನ. ಒಂದು ಪುಸ್ತಕ ಪ್ರಿಂಟಿಗೆ ಬಂದರೆ ನಾನು 2 ಸಲ ಪ್ರೂಫ್ ನೋಡಿ, ನಮ್ಮ ಸಿಬ್ಬಂದಿ ಒಂದ್ಸಲ ನೋಡಿ, ಕೊನೆಗೆ ಅದು ಪ್ರಿಂಟ್ಗೆ ಹೋಗೋಕ್ಕೆ ಮುಂಚೆ ನಮ್ಮ ಪ್ರಕಾಶಕರು ಅವರು ಮನಸ್ಸು ತೃಪ್ತಿ ಆಗೋ ಹಾಗೆ ಸ್ಕ್ರೀನ್ ಮೇಲೆ ಅದನ್ನು ನೋಡಿದ ಮೇಲೆ ಅದು ಪ್ರಿಂಟಿಗೆ ಹೋಗೋದು. ಹೀಗಾಗಿ ಕ್ವಾಲಿಟಿ ಬರುತ್ತೆ, ಪುಸ್ತಕ ಆಗುತ್ತೆ, ಎಲ್ಲ ಸರಿ, ತಡ ಆಗುತ್ತೆ. ಎಷ್ಟೋ ಸಲ ಕೆಲವು ಪುಸ್ತಕಗಳು ಆನ್ ಟೈಮ್ ಬರಲ್ಲ. ಇವನ್ ಉದಾಹರಣೆ ಬೇಕಾದಷ್ಟು ಹೇಳ್ಬೋದು. ಆಮೇಲೆ PhD ಥೀಸಿಸ್ಗಳು ನಾವು ಮಾಡ್ತೀವಲ್ಲ, if you wait for perfectionism your thesis will never be completed ಅಂತ ಹೇಳ್ಬಿಡ್ತಾರೆ ನಮ್ಮ ಗೈಡು. ಎಷ್ಟೋ ಸಲ ನಮಗೆ ಸಮಾಧಾನ ಇರಲ್ಲ, ಮೊದಲು 3-4 ಸಲ ಅವ್ರಿಗೆ ಸಮಾಧಾನ ಇರಲ್ಲ, ಆಮೇಲೆ ಆಮೇಲೆ ನಮಗೆ ಸಮಾಧಾನ ಇರಲ್ಲ. ಇದು ಯಾತಕ್ಕೆ ಹೇಳ್ತೀನಿ ಅಂದರೆ ಪರ್ಫೆಕ್ಟಾಗಿ ಆಗಬೇಕು ಅನ್ನೋಂಥ ಪರ್ಫೆಕ್ಷನಿಸಮಿಂದ ಮುಂದೂಡ್ತಾ ಹೋಗ್ತೀವಿ.